ಏಳು ಬಾರಿ ಶಾಸಕನಾಗಿ ಆಯ್ಕೆಯಾಗಿರುವ ನನಗೆ ಮಂತ್ರಿಯಾಗುವ ಅರ್ಹತೆ ಇದೆ. ಇದನ್ನ ಹೈಕಮಾಂಡ್ ತೀರ್ಮಾನಿಸಬೇಕು ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಮಂತ್ರಿ ಪದವಿ ಕುರಿತಂತೆ ತಮ್ಮ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಮನುಮಯ್ಯನಹಟ್ಟಿ ಗ್ರಾಮದಲ್ಲಿ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ 2 ಕೋಟಿ ರೂಪಾಯಿ ವೆಚ್ಚದ ರಾಜ್ಯ ಹೆದ್ದಾರಿ ರಸ್ತೆ ಬೋಸೇದೇವರಹಟ್ಟಿ ಹತ್ತಿರದ ಪಿಕಪ್ ನಿರ್ಮಿಸಿ ಕಾಲುವೆ ಮುಖಾಂತರ ದೊಡ್ಡಕೆರೆಗೆ ನೀರು ತುಂಬಿಸುವ ಕಾಮಗಾರಿ, ಜೋಗಿಹಟ್ಟಿ ಮಲ್ಲೂರಟ್ಟಿ ಜಿಲ್ಲಾ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಕಾರ್ಯ ನೆರವೇರಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಾಲರಾಜ್, ಪ್ರಭುಸ್ವಾಮಿ, ಮಲ್ಲೂರಟ್ಟಿ ಗೌಡ್ರು ತಿಪ್ಪೇಸ್ವಾಮಿ, ನೇರಲಗುಂಟೆ ಸೂರನಾಯಕ, ಬಂಡೆ ಕಪಿಲೆ ಓಬಣ್ಣ, ತಳಕು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ಬಗರ್ ಹುಕುಂ ಸದಸ್ಯ ಬೋರನಾಯಕ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಸದಸ್ಯರಾದ ರವಿಕುಮಾರ್, ಮಹದೇವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಸದಸ್ಯರಾದ ಜಯಂತಿಬಾಯಿ, ಶಿವಣ್ಣ, ಮುಖಂಡರಾದ ವಕೀಲ ಉಮಾಪತಿ ಇನ್ನು ಮುಂತಾದವರು ಹಾಜರಿದ್ದರು.
ಅಲ್ಲೇ ಬರ್ತೀನಿ ತಡಿ ಇವಾಗ.
ಅವ ಅಡ್ಡ ಕಾಲ ಕಾಯ.
ಹಿಡ್ಕೊಳ್ರಿ.
ಇದ್ರ ಬಗ್ಗೆ ನಾನೇನು ಹೇಳೋದು?
ಹೋಗಿದೆ ಸರ್.
ಇದ್ದೀನಿ, ಎಲಿಜಿಬಿಲಿಟಿ ಇದೆ. ನನಗಿಂತ ಹಿಂದೆ ಬಂದಿರತಕ್ಕಂಥ ಎರಡೆರಡು ಮೂರು ಮೂರು ಸಲ ಆಗಲೇ ಮಂತ್ರಿಗಳಾಗ್ಬಿಟ್ರು. ಮೋಸ್ಟ್ ಬ್ಯಾಕ್ವರ್ಡ್ ನಂಜುಂಡಪ್ಪ ಅನುಷ್ಠಾನ ಇದ್ರ ಪ್ರಕಾರ ಇದು ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ. ಚಿತ್ರದುರ್ಗ ಜಿಲ್ಲೆ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಬೇರೆ ಬೇರೆ ಕೊಟ್ಟಿದ್ದಾರೆ. ಬಟ್ ಸೀನಿಯಾರಿಟಿ ಕೌಂಟ್ ಮಾಡಿದರೆ ಮತ್ತು 7 ಸಾರಿ ಗೆದ್ದಿರ್ತಕ್ಕಂಥ ನನಗೆ ಪ್ರತಿಯೊಂದು ಕಡೆ ದುಡಿಸ್ಕೊಂಡಿದ್ದಾರೆ. ಇಲ್ಲಿನೂ ಮಾಡಿದ್ವಿ, ಬಳ್ಳಾರಿಯಲ್ಲಿ ಹೋಗಿ ಪರಿಸ್ಥಿತಿಯಲ್ಲಿ ಬೈ ಎಲೆಕ್ಷನಲ್ಲಿ ನಿಂತಿದ್ದೀನಿ, ಮತ್ತೆ ವಾಪಸ್ ಬಂದಿದ್ದೀನಿ, ಮತ್ತು ಜನ ಆಶೀರ್ವಾದ ಮಾಡಿ ಮತ್ತೆ MLA ಮಾಡಿದ್ದಾರೆ. ಮತ್ತು ಇವೆಲ್ಲ ಅವ್ರ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ಬೇಕು ಅದನ್ನು. ಅದು ಬಿಟ್ಬಿಟ್ಟು ಈಗ ಹಿಂದೆ ಇತ್ತು, ಒಂದು ಸಾರಿ ಎರಡು ಸಾರಿ ಗೆದ್ದರೆ ಸೀನಿಯಾರಿಟಿ, ಮೂರನೇ ಸಾರಿ ಗೆದ್ದರೆ ಅವ್ರು ಮಾಡಲೇಬೇಕು. ಆ ಪದ್ಧತಿಗಳಿಗೆಲ್ಲ ವ್ಯಾನಿಷ್ ಆಗಿ ಹೋಗ್ತದೆ.
ಅದನ್ನೇ ಈಗ ಮನಗಂಡು ಅವರು ವರಿಷ್ಠರು ತೀರ್ಮಾನ ತಗೊಂಡು ಒಂದು ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚಿನ ಕೆಲಸಗಳು ಕೂಡ ನಾವು ಮಾಡ್ಬೋದು ಈ ಕ್ಷೇತ್ರದಲ್ಲಿ. ನಮಗಿರ್ತಕ್ಕಂಥ ಬುದ್ಧಿವಂತಿಕೆಗಳು, ನನ್ನ ಅನುಭವ ಕೂಡ ಇದರಲ್ಲಿ ನಾನು ಹಂಚ್ಕೋಬೋದು. ಹಂಚ್ಕೊಂಡು ಹೆಚ್ಚಿನ ಕೆಲಸ ಕೂಡ ಈ ಭಾಗದಲ್ಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದನ್ನೇ ಅವ್ರನ್ನ ಮತ್ತು ಜನಗಳ ಅಭಿಪ್ರಾಯ ಕೂಡ ಹಾಗೆ ಇರುತ್ತೆ. 100ಕ್ಕೆ 90 ಭಾಗ ಜನ MLA ಆಗಿ ಒಂದು ನೋಡಿದ್ದಾಯ್ತು ಯಪ್ಪನ್ನು ಒಂದ್ಸಲ ಮಂತ್ರಿಯಾಗಿ ನೋಡೋಣ ಅಂತ ಕಾದಿದ್ದಾರೆ ಜನ, ಇಷ್ಟಪಟ್ಟಿದ್ದಾರೆ. ಮತ್ತು ಅವ್ರಿಗೆ ಜನಕ್ಕೆ ಅನುಗುಣವಾಗಿ ಅವರು ಮಾಡಲೇಬೇಕು. ಇನ್ನು ರಿಷಪಲ್ಲಲ್ಲಿ ಈ ಸಂದರ್ಭದಲ್ಲಿ ಏನೋ ಮಾಡ್ತೀವಿ ಅಂತ ಎಲ್ಲ ಸ್ಲೋಗನ್ಗಳು ಹೇಳ್ತಾ ಇದ್ದಾರೆ. ಮತ್ತು ಅದು ಕೊಟ್ಟರೆ ಮತ್ತೆ ಮುಂದುವರೆದು ಮಾಡ್ಕೊಂಡು ಹೋಗ್ತೀನಿ.
ಸರ್, ಮುಂಬರುವ
ನನಗೂ ಎಲ್ಲ ಹೈಕಮಾಂಡ್ನವ್ರಿಗೆ ನಾನು ಹೆಚ್ಚಿನ ಪರಿಚಯನೇ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನನ್ನ ಸ್ವಭಾವ ಗೊತ್ತು, ನನ್ನ ಬುದ್ಧಿವಂತಿಕೆ ಗೊತ್ತು, ಜನಗಳ ಹತ್ರ ಇರ್ತಕ್ಕಂಥ ನಾನು ಯಾವ ರೀತಿ ಅವ್ರ ಹತ್ರ ಇದ್ಕೊಂಡು ಹೋಗ್ತಾ ಇದ್ದೀನಿ ಎಂಬುದು ಗೊತ್ತು. ಇವೆಲ್ಲ ಹಿನ್ನೆಲೆಯಲ್ಲಿ ನಮಗೆ ಎಲಿಜಿಬಿಲಿಟಿ ಇದೆ ನಮಗೆ, ಹೌದಲ್ಲ? ಮತ್ತು ನಮಗೆ ಎಬಿಲಿಟಿ ಇದೆ, ಮಾಡ್ತಕ್ಕಂಥ ಶಕ್ತಿ ಕೂಡ ಭಗವಂತ ಕೊಟ್ಟಿದ್ದಾನೆ. ಅದನ್ನು ತಿಳ್ಕೊಂಡು ಅವ್ರು ಮಾಡಿದರೆ ಒಳ್ಳೆಯದು, ಸರ್ಕಾರಕ್ಕೂ ಒಳ್ಳೆಯದು, ಮುಂದೆ ಅವ್ರ ಪಾರ್ಟಿಗೂ ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ.
ಸರ್.
ಒಂದು ಸೀನು ಎಲ್ಲೋ ಒಂದು ಕಡೆ ಬರೀ ಮೊಳಕಾಲ್ಮೂರು ಕ್ಷೇತ್ರದಲ್ಲೆಲ್ಲ, ಇಡೀ ಕರ್ನಾಟಕದ ಮೂಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಮಾತು ಅದೇ ಥರ ಅನಿಸುತ್ತೆ. 7 ಸಾರಿ ಗೆದ್ದಿರ್ತಕ್ಕಂಥವ್ರು ಮಂತ್ರಿ ಮಾಡಲಿಲ್ಲ ಅಂದರೆ ಇದು ಹೆಂಗಪ್ಪ ಅಂತ. ಅದು ಕಡೆಗೆ ಅದನ್ನು ಅವ್ರಿಗೆ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ. ಹೀಗಾಗಿ ಅವರು ತಿಳ್ಕೊಂಡು ಮಾಡಿದರೆ ಒಳ್ಳೆಯದು. ಒಂದು ವೇಳೆ ಇಲ್ಲ ಅಂದರೆ ಮತ್ತೆ ಜನ ಕೊಟ್ಟಿರ್ತಕ್ಕಂಥದ್ದು ಅಧಿಕಾರ ಇದ್ದೇ ಐತೆ, ಅಧಿಕಾರ ಉಪಯೋಗಿಸ್ಕೊತೀನಿ, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಸರ್, ಮುಂಬರುವ ಸಚಿವ ಸಂಪುಟದಲ್ಲಿ ತಮಗೆ ಮಂತ್ರಿ ಸ್ಥಾನ ಸಿಗುತ್ತಾ ಅಂತ ವಿಶ್ವಾಸ ಇದೆ ಸರ್?
ನಾನು ಆ ವಿಚಾರ ನಾನು ಹೇಳಿದ್ನಲ್ಲ, ನನಗೆ ಅದು ಗೊತ್ತಿಲ್ಲ. ನನಗೆ ಇಂಥ ಮಸ್ತು ಬಂದು ಹೋಗಿದ್ದಾವೆ, ಟಿವಿಗಳಲ್ಲಿ ನೋಡಿದ್ವಿ, ಕೃಷ್ಣವ್ರು ಮಂತ್ರಿ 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 ಅಂತ ಬಂದ್ವಿ. ಇವೆಲ್ಲ ನೋಡಿ ಆ ನಂಬಿಕೆನೇ ಇಲ್ದಂಗೆ ಆಗೈತೆ ನನಗೆ. ಯಾವುದೇ ಸಂದರ್ಭದಲ್ಲಿ ಗವರ್ನರು ಓತ್ ಸೆರೆಮನಿ ಕರೆದಾಗ ನಾನು ಮಂತ್ರಿ ಅಂತ ಬಂದಾಗ ಅವಾಗ ಮಾತಾಡ್ತೀನಿ, ಅಲ್ಲಿವರೆಗೂ ಏನು ಹೇಳೋದಿಲ್ಲ. ಒಟ್ಟು ಸದ್ಯಕ್ಕೆ MLA ಆಗಿದ್ದೀನಿ, ನಾನು ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ.
Okay, thank you sir.